ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಎವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧರಣಿ ಕೂಡುವುದರೊಂದಿಗೆ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದಲ್ಲಿ ಜನೌಷಧಿ ಕೇಂದ್ರಗಳ ಮುಚ್ಚುವಿಕೆ ಕುರಿತು ಮುಂದಾಗಿರುವ ಕಾಂಗ್ರೆಸ್ ಸರ್ಕಾರವು ಬಿಜೆಪಿಯ ಜನಸಾಮಾನ್ಯರ ಕಲ್ಯಾಣ ಯೋಜನೆಯಾಗಿರುವ ಹಾಗೂ ಸಾಮಾನ್ಯ ಜನರ ಆರೋಗ್ಯದ ಮೇಲೆ ಬರೆ ಎಳೆಯುವಂತೆ ಉದ್ದೇಶಪೂರ್ವಕವಾಗಿ ಸ್ಥಗಿತ ಮಾಡಲು ಮುಂದಾಗಿರುವ ಕಾಂಗ್ರೆಸ್ ಸರ್ಕಾರ ದ್ವೇಷ ರಾಜಕಾರಣ ಮಾಡಲು ಮುಂದಾಗಿರುವ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಇಂತಹ ಉತ್ತಮವಾದ ಯೋಜನೆಯನ್ನು ತೆಗೆಯಬಾರದು ಎಂದು ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರು ನಾಗರಾಜ್, ಜಿಲ್ಲಾ ಉಪಾಧ್ಯಕ್ಷರು ಸೂರ್ಯಪಾಪಣ್ಣ, ಪ್ರಧಾನ ಯುವ ಮೋರ್ಚಾ ಜಿಲ್ಲಾ
ಏನು ಬಡವರ ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಮುಚ್ಚತಕ್ಕಂಥ ಉದ್ದೇಶ ಖಾಸಗಿ ಮೆಡಿಕಲ್ ಮಾಫಿಯಾಕ್ಕೆ ಮಣಿದು ಈ ಒಂದು ಜನೌಷಧಿ ಕೇಂದ್ರಗಳನ್ನ ಸ್ಥಗಿತಗೊಳಿಸಿದೆ ಅಂತ ಹೇಳೋದಕ್ಕೆ ನಾವು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಏನು ಎಲ್ಲ ಔಷಧಿಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗಲ್ಲ. ಕೆಲವಾರು ಔಷಧಿಗಳು ಮಾತ್ರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುತ್ತೆ, ಅದನ್ನು ಫ್ರೀ ಕೊಡ್ತಾರೆ, ಒಪ್ಕೊಂತೀವಿ. ಆದರೆ ಕೆಲವೊಂದು ಔಷಧಿಗಳು ಡಾಕ್ಟರ್ಗಳನ್ನೇ ಹೊರಗಡೆ ಬರೀತಕ್ಕಂಥ ನಿದರ್ಶನಗಳನ್ನ ನಾವೆಲ್ಲರೂ ಕಣ್ತುಂಬ ನೋಡ್ತಾ ಇದ್ದೀವಿ. ಉದಾಹರಣೆಯಾಗಿ ಬಳ್ಳಾರಿ OPDಗೆ ಹೋದ್ರೆ ಎಲ್ಲ ಚೀಟಿಗಳೆಲ್ಲ ಹೊರಗಡೆನೆ ಬರೀತಾರೆ ಅವರು. ಅಲ್ಲಿ ಆ ಮಧ್ಯದಲ್ಲಿ ಜನೌಷಧಿ ಕೇಂದ್ರ ತೆಗೆದಿರೋದ್ರಿಂದ ಈ ಹೊರಗಡೆ ಬರೀತಕ್ಕಂಥ ಔಷಧಿಗಳು ಆ ಜನೌಷಧಿ ಕೇಂದ್ರದಲ್ಲಿ ಸಿಗೋದ್ರಿಂದ ಈ ಖಾಸಗಿ ಮೆಡಿಕಲ್ ಮಾಫಿಯಾ ಅನ್ನೋತಕ್ಕಂಥದ್ದಕ್ಕೆ ಯಾವಾಗ ಅವರಿಗೆ ಬುಡಕ್ ನೀರು ಬಂದಿದೆಯೋ ಹೋಗಿ ಸರ್ಕಾರವನ್ನ ಅಂಗಲಾಚಿದಂಗೆ ಕಾಣುತ್ತೆ. ನಮಗೆ ಇದರಿಂದ ನಮಗೆ ತೊಂದರೆ ಆಗಿದೆ, ದಯಮಾಡಿ ನೀವು ಜನೌಷಧಿ ಕೇಂದ್ರಗಳನ್ನ ಮುಚ್ಚಿದ್ರೆ ನಾವು ನಿಮಗೆ ಇಂತಿಷ್ಟು ಪರ್ಸೆಂಟೇಜ್ ಕೊಡ್ಬೋದೇನೋ ಅನ್ನೋ ಒಂದು ಹುನ್ನಾರ ಸಮೇತ ನಡೆದಿದೆ ಅಂತ ಅನುಮಾನ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಈ ಒಂದು ಹುನ್ನಾರವನ್ನ ನಡೆಸಿರ್ತಕ್ಕಂಥ ಖಾಸಗಿ ಮಾಫಿಯಾಗಳು ಸರ್ಕಾರದಲ್ಲಿ ಏನು ನಡೀತಕ್ಕಂಥ ಜನೌಷಧಿ ಕೇಂದ್ರಗಳನ್ನ ಮುಚ್ಚತಕ್ಕಂಥ ಕಾರ್ಯಗಳನ್ನ ನಡೀತಾ ಇದೆ. ಉದಾಹರಣೆಯಾಗಿ ದಿನಬಳಕೆಗೆ ಬೇಕಾಗಿರತಕ್ಕಂಥ BP sugar ಮಾತ್ರೆಗಳನ್ನ ನಾವು ದರ ವ್ಯತ್ಯಾಸಗಳನ್ನ ನೋಡಿದಾಗ ಗ್ಲೋಕೋಮೆಟ್ BP GP ಗುಳಿಗೆ 18 ರೂಪಾಯಿ ಜನೌಷಧಿ ಕೇಂದ್ರದಲ್ಲಿ ಸಿಕ್ಕರೆ ಖಾಸಗಿ ಮೆಡಿಕಲ್ಗಳಲ್ಲಿ 120 ರೂಪಾಯಿ ಕೊಡ್ತಾ ಇದ್ದಾರೆ. ಸ್ಟೋರೋಮಾಸ್ ಅಂತಂದೇಳಿ 9 ರೂಪಾಯಿಗೆ ಜನೌಷಧಿ ಕೇಂದ್ರಗಳಲ್ಲಿ ಕೊಟ್ಟರೆ ಖಾಸಗಿ ಮೆಡಿಕಲ್ನಲ್ಲಿ ಅದು 85 ರೂಪಾಯಿ ದರವನ್ನು ನಿಗದಿ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಆಮ್ಲ ಅಂತಕ್ಕಂಥ ಒಂದು ಗುಳಿಗೆಯನ್ನ ಜನೌಷಧಿ ಕೇಂದ್ರದಲ್ಲಿ 5 ರೂಪಾಯಿ ಕೊಟ್ಟರೆ 70 ರೂಪಾಯಿ ಖಾಸಗಿ ಮೆಡಿಕಲ್ಗಳಲ್ಲಿ ನೀಡ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇನ್ಸುಲಿನ್ ಅಂತಕ್ಕಂಥ, ಇನ್ಸುಲಿನ್ ಟಾಂಟಸ್ ಅಂತಕ್ಕಂಥ ಒಂದು ಇಂಜೆಕ್ಷನ್ ಜನೌಷಧಿ ಕೇಂದ್ರದಲ್ಲಿ 340 ರೂಪಾಯಿ ಕೊಟ್ಟರೆ ಖಾಸಗಿ ಮೆಡಿಕಲ್ನಲ್ಲಿ 750 ರೂಪಾಯಿ ದರ ನಿಗದಿ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದೀವಿ. ಅದೇ ರೀತಿಯಾಗಿ ಜಲ್ರಾ ಅಂತಕ್ಕಂಥ ಒಂದು ಟ್ಯಾಬ್ಲೆಟ್ 35 ರೂಪಾಯಿ ಕೊಟ್ಟರೆ ಖಾಸಗಿ ಮೆಡಿಕಲ್ನಲ್ಲಿ 280 ರೂಪಾಯಿ ದರ ನಿಗದಿ ಮಾಡಿ ಇಷ್ಟೊಂದು ಇರ್ತಕ್ಕಂಥ ಜನೌಷಧಿ ಕೇಂದ್ರ ಅತಿ ಕಡಿಮೆ ದರದಲ್ಲಿ ಕೊಡೋದ್ರಿಂದ ಇವರಿಗೆಲ್ಲ ನಮಗೆ ಲಾಸ್ ಆಗ್ತಾ ಇದೆ ಅಂತಂದೇಳಿ ಈ ಜನೌಷಧಿ ಕೇಂದ್ರಗಳನ್ನು ಮುಚ್ಚಿದ್ರೆ ನಮಗೆ ಒಳ್ಳೆ
ಬಡವರ ಪರವಾಗಿ ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂತಹ ಆಶ್ವಾಸನೆ ನೀಟ್ಟು ಇವತ್ತು ಸರ್ಕಾರ ಜನರಿಗೆ ಮರಳು ಮಾಡಿ ಅಧಿಕಾರಕ್ಕೆ ಬಂತು. ಇವತ್ತು ಅದು ಯಾವ ಮಾತು ಕೊಟ್ಟಿದೀವಿ ಅಂತಕ್ಕಂಥದ್ದನ್ನ ಇವತ್ತು ಸರ್ಕಾರ ಬಹುತೇಕ ಮರ್ತಂತಿದೆ. ಯಾಕಂದ್ರೆ ಇವತ್ತು ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಮಾತಾಡ್ತಾರೆ, ನಾವು 2000 ತಿಂಗಳ ತಿಂಗಳ ನಾವು ಕೊಡಲ್ಲ, ನಾವು ನಮಗೆ ಯಾವಾಗ ಅನ್ಸುತ್ತೋ ಅವಾಗ ಕೊಡ್ತೀವಿ ಅಂತಕ್ಕಂಥ ದ್ವಂದ್ವ ನೀತಿ ಹೇಳಿಕೆಯನ್ನ ಕೂಡ ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು ಗೊತ್ತಿರ್ಬೋದು. ಈಗಾಗಲೇ ಸೂರ್ಯಪಾಪಣ್ಣವರು ಹೇಳಿದ್ರು, ಕೇವಲ ಜನರಿಗೆ ಬಡವರಿಗೋಸ್ಕರವಾಗಿ ತೆರೆದಿರ್ತಕ್ಕಂತಹ ನಮ್ಮ ಜನೌಷಧಿ ಕೇಂದ್ರವನ್ನ ಜನರಿಗೆ ಅನುಕೂಲ ಆಗಲಿ, ಜನರಿಗೋಸ್ಕರ ಉಪಯುಕ್ತವಾಗಲಿ ಅಂತಂತ ಹೇಳಿ ಅವರು ಏನು ಅನುಕೂಲವನ್ನು ಮಾಡಲಿಕ್ಕೆ ಏನ್ ತೆರೆದಿದ್ರು ಔಷಧಿ ಅಂಗಡಿಗಳನ್ನ, ಅಲ್ಲಿ ಕೇವಲ ಹೊರಗಡೆ 10 ರೂಪಾಯಿಗೆ ಸಿಗ್ತಕ್ಕಂಥ ಔಷಧಿ 2 ರೂಪಾಯಿಗೆ ಸಿಗ್ತಕ್ಕಂಥ ವ್ಯವಸ್ಥೆಯನ್ನ ಈ ಸರ್ಕಾರ, ನಮ್ಮ ಸರ್ಕಾರ ಮಾಡಿತ್ತು. ಆದ್ರೆ ಇವತ್ತು ಸರ್ಕಾರ ಇದು ಜನರಿಂದ ಜನರಿಗೆ, ಬಾಯಿಂದ ಬಾಯಿಗೆ ಇದು ಹೋಗುತ್ತೆ, ಇದು ನಮಗೆ ಮಾರಕ ಆಗುತ್ತೆ, ಮುಂದಿನ ಚುನಾವಣೆಗಳಲ್ಲಿ ನಮಗೆ ಬಹಳ ದೊಡ್ಡ ಮಟ್ಟದ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ನಮ್ಮ ಒಂದು ಹುನ್ನಾರವನ್ನು ನಡೆಸಿ ಸರ್ಕಾರಿ ಹಾಸ್ಪಿಟಲ್ ಇರ್ತಕ್ಕಂಥ ಜನೌಷಧಿ ಕೇಂದ್ರವನ್ನ ಮುಚ್ಚಬೇಕು ಅಂತಕ್ಕಂಥ ವ್ಯವಸ್ಥಿತ ಪಿತೂರಿಯನ್ನ ಮಾಡಿ ಇವತ್ತು ಇದನ್ನ ಸಂಚನ್ನ ಮಾಡ್ತಿರ್ತಕ್ಕಂಥದ್ದು ಇವತ್ತು ಬಹಳ ಘೋರ ಅನ್ಯಾಯ. ಇವತ್ತಿಗೆ ಬಡವರಿಗೆ ಸವಲತ್ತನ್ನ, ದೀನದಲಿತರಿಗೆ ಸವಲತ್ತನ್ನ ಕೊಡ್ತೀವಿ ಅಂತ ಹೇಳಿ ಬಂದಿರತಕ್ಕಂತಹ ಸರ್ಕಾರ ಇವತ್ತು ಈ ಮಟ್ಟದ ಅನ್ಯಾಯವನ್ನ ಮಾಡ್ತಿರ್ತಕ್ಕಂಥದ್ದು ಬಹಳ ದೊಡ್ಡ ಅಪರಾಧ ಇದು. ಮುಂದಿನ ದಿವಸಗಳಲ್ಲಿ ನಿಮ್ಮ ಎಲ್ಲ ಚುನಾವಣೆಗಳಲ್ಲಿ ನಿಮಗೆ ದೊಡ್ಡ ಪಾಠ ಮತ್ತು ತಕ್ಕ ಪಾಠವನ್ನ ಜನರು ಕಲಿಸ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಮಾತನ್ನ ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಟ್ಟಿರೋ ಎಲ್ಲರಿಗೂ.
ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ತಾನು ಅಧಿಕಾರಕ್ಕೆ ಬಂದ ಮೇಲೆ ಅಂದಿನಿಂದ ಹಿಡಿದು 2 ವರ್ಷ ಆದರೂ ಕೂಡ ಪ್ರತಿಯೊಂದು ನಿರ್ಧಾರವನ್ನು ಕೂಡ ಜನರ ವಿರೋಧ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಾರೆ ಬಂಧುಗಳೇ. ಅದರ ಒಂದು ಮುಂದುವರೆದ ಭಾಗವಾಗಿ ಇವತ್ತೇನು ಕೇಂದ್ರ ಸರ್ಕಾರ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಈ ದೇಶದ ಬಡ ಜನರು ಆರೋಗ್ಯದಲ್ಲಿ ಯಾರೂ ಕೂಡ ವಂಚಿತರಾಗಬಾರದು ಅಂತ ಹೇಳಿ ಬಡವರಿಗೆ ಅತಿ ಅಗ್ಗದ ದರದಲ್ಲಿ ಕೇವಲ ಒಂದು 10% ಅಂದ್ರೆ ಉದಾಹರಣೆ ಇವತ್ತು ಇಡೀ ನಮ್ಮ ದೇಶದಲ್ಲಿ ಮನೆಗೆ ಒಬ್ಬೊಬ್ರು BP, sugar ಪ್ರತಿಯೊಬ್ಬ ಏನು ಹಿರಿಯ ನಾಗರಿಕರೇನು ಇವತ್ತು ಟ್ಯಾಬ್ಲೆಟ್ಸ್ಗಳನ್ನು ತಗೊಳ್ತಿದ್ರು. ಜನೌಷಧಿ ಔಷಧಿ ಕೇಂದ್ರದಲ್ಲಿ ನಾವು ತಗೊಂಡ್ರೆ, ನಾವು ಹೊರಗಡೆ 1000 ರೂಪಾಯಿ ನಾವು ಔಷಧಿಯನ್ನ ತಗೊಂಡ್ರೆ, ಇಲ್ಲಿ ಜನೌಷಧಿ ಕೇಂದ್ರಕ್ಕೆ ಬಂದ್ರೆ ಕೇವಲ ಒಂದು 3 ರೂಪಾಯಿ ಕೊಟ್ರೆ ಸಾಕು, 1000 ರೂಪಾಯಿ ಬರೋಷ್ಟು ಔಷಧಿಗಳನ್ನ ಇವತ್ತು ನರೇಂದ್ರ ಮೋದಿಯವರು ನಮ್ಮ ದೇಶದ ಪ್ರಧಾನಿಗಳು ಒದಗಿಸ್ತಾ ಇದ್ರು. ಆದ್ರೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಅತ್ಯಂತ ಯಶಸ್ವಿಯಾಗಿ ರಾಜ್ಯದಲ್ಲಿ ಬಡವರಿಗೆ ಕಾರ್ಯನಿರ್ವಹಿಸುವುದನ್ನ ಕಂಡು ಅವರ ಒಂದು ಏಳಿಗೆಯನ್ನು ಸಹಿಸಲಾರದೆ ಒಂದು ಕುತಂತ್ರವನ್ನು ಮಾಡಿ ಈ ರಾಜ್ಯದ ಔಷಧಿ ಮಾಫಿಯಾದವರಿಗೆ ಒಂದು ಅನುಕೂಲ ಆಗುವಂತಹ ನಿರ್ಧಾರವನ್ನ ತೆಗೆದುಕೊಂಡು ಇವತ್ತು ಸಿದ್ದರಾಮಯ್ಯನವರು ಜನೌಷಧಿ ಕೇಂದ್ರವನ್ನ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಂದ್ ಮಾಡುವಂತಹ ವಿಚಾರವನ್ನ ನಿರ್ಧಾರವನ್ನ ಮಾಡಿದ್ದಾರೆ. ಇದು ಬಡವರಿಗೆ ಮಾಡ್ತಕ್ಕಂಥ ಅನ್ಯಾಯ, ದಲಿತರಿಗೆ ಮಾಡ್ತಕ್ಕಂಥ ಅನ್ಯಾಯ, ಶೋಷಿತ ವರ್ಗದವರಿಗೆ ಮಾಡ್ತಕ್ಕಂಥ ಅನ್ಯಾಯ ಅಂತ ಹೇಳಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ರಾಜ್ಯಾದ್ಯಂತ ಮತ್ತೆ ಬಡವರ ಪರವಾದಂತ ಯೋಜನೆಯನ್ನ ನೀವು ಜಾರಿಗೆ ತರಬೇಕು, ಅಲ್ಲಿಯವರೆಗೂ ಕೂಡ ನಾವು ಬಿಡೋದಿಲ್ಲ ಅಂತ ಹೇಳಿ ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಈ ಕೂಡಲೇ ನಾವು ಜನೌಷಧಿ ಕೇಂದ್ರವನ್ನ ಮರುಸ್ಥಾಪನೆ ಮಾಡಬೇಕು. ನೀವು ಯಾವುದೇ ಒತ್ತಡಕ್ಕೆ ಒಳಗಾಗದೆ ನೀವು ಬಡವರ ಪರವಾಗಿ ನೀವು ಕೆಲಸ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಿದ್ದೀರಿ. ತಾವು ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕಂತ ಹೇಳಿ ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ನಾನು ಒತ್ತಾಯಪೂರ್ವಕವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಮಾತಾಡಲಿಕ್ಕೆ ಇದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಬಡವ ಈ ತಾಲೂಕಿನ ಜನ, ಈ ರಾಜ್ಯದ ಜನ ಇಂಥ ಜನ ವಿರೋಧಿ ಸರ್ಕಾರದ ನೀತಿಗಳನ್ನು ತೆಗೆದುಕೊಳ್ತಾ ಇದೆ. ಅವರಿಗೆ ತಕ್ಕ ಪಾಠವನ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಾಜ್ಯದ ಜನ, ಈ ತಾಲೂಕಿನ ಜನ ಕಲಿಸ್ಬೇಕು ಅಂತೇಳಿ ಈ ಮೂಲಕ.